ಬಿದ್ದೋಗಿರೋ ಮನೆ ಇದು, ಹೊಗೆಗೂಡು. ಅಡುಗೆ ಮಾಡಿ ಮಾಡಿ ಎಷ್ಟು ಕರ್ಗಾಗಿರೋದು ನೋಡ್ರಿ. ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ Kavya Gowda. ಸೊ ನಾವು ಅಡುಗೆ ಮನೆನ ಕ್ಲೋಸ್ ಮಾಡಿದ್ವಿ ಅಂತ ಹೇಳಿದ್ವಿ, ಆದರೆ ಏನಕ್ಕೆ ಕ್ಲೋಸ್ ಮಾಡಿದ್ವಿ ಅಂತ ಹೇಳಿರಲಿಲ್ಲ ನೋಡಿ. ಇದೇ ಕಾರಣಕ್ಕೆ ನಾವು ಅಡುಗೆ ಮನೆನ ಕ್ಲೋಸ್ ಮಾಡಿ ಅಡುಗೆ ಮನೆಯಲ್ಲಿರೋ ಸಾಮಾನುಗಳನ್ನೆಲ್ಲ ಹೊರಗಡೆ ಶಿಫ್ಟ್ ಮಾಡ್ಕೊಂಡಿದ್ದು. ಸೊ ಅಡುಗೆ ಮನೆಯಲ್ಲಿ ನಾವು ಅಡುಗೆ ಮನೆನ ಎಲ್ಲ ಫುಲ್ಲು ಬೀಳಿಸ್ತಾ ಇದ್ದೀವಿ. ಹಾಗಾಗಿ ನಾವು ಅಡುಗೆ ಮನೆ ಡೋರ್ನ ಕ್ಲೋಸ್ ಮಾಡಿಕೊಂಡು ಹೊರಗಡೆ ತಗೊಂಡಿದ್ದಂಥದ್ದು. ಆಲ್ರೆಡಿ ನೋಡ್ತಾ ಇರ್ಬೋದು, ಒಂದು ಅರ್ಧದಷ್ಟು ಗೋಡೆನ ಎಲ್ಲನೂ ಬೀಳಿಸಿದ್ದೀವಿ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಕಂಪ್ಲೀಟಾಗಿ ನೆಲಸಮ ಮಾಡಬೇಕು. ಹಾಗಾಗಿ ನಾವು ಅಡುಗೆ ಮನೇನ ಬಿಟ್ಟು ಹೊರಗಡೆ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ದಂಥದ್ದು. ಈಗ ಕೆಲಸ ನಡೀತಾ ಇದೆ, ಅದೇ ಕೆಲಸ ನೋಡ್ತಾ ಇರ್ಬೋದು. ಗಂಡಾಳ್ಗಳೆಲ್ಲ ಬಂದಿದ್ದರು, ಅರ್ಧದಷ್ಟು ಗೋಡೆನ ಬೀಳಿಸಿದ್ದಾರೆ, ಇನ್ನು ಅರ್ಧದಷ್ಟು ಇದೆ. ಹಾಗೆ ಸಿಂಪಲಾಗಿ ಅಡುಗೆ ಮನೆ ಯಾವ ರೀತಿ ಇರುತ್ತೆ, ಇವಾಗೆಲ್ಲ ಫುಲ್ಲು ಬೆಳಕಿದೆ ಅಲ್ವಾ, ಏನೇನು ಯಾವ್ಯಾವ ರೀತಿ ಇದೆ ಅನ್ನೋದನ್ನ ನಾವು ಹೊಗೆಗೂಡಾಗಿರ್ಬೋದು, ರುಬ್ಬಕಲ್ಲಾಗಿರ್ಬೋದು, ಅದೆಲ್ಲನೂ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ.
ಅಡುಗೆ ಮನೆ ಇಟೇಟ್ ಆಯ್ತಾ?
ಇದು ನಮ್ಮ
ಒಲೆಗೂಡು.
ಹೊಗೆಗೂಡು, ಒಲೆಗೂಡಲ್ಲ, ಹೊಗೆಗೂಡು.
ಒಲೆ.
ಹೊಗೆಗೂಡು, ಹೊಗೆ ಹೋಗುವ ಹೋಗುವುದು ಹೊಗೆಗೂಡು.
ಚಿಮ್ನಿ ಅಪ್ಡೇಟ್ ಆಗಿದ್ದಾರೆ, ನಾವೇ ಇನ್ನು ಅಪ್ಡೇಟ್ ಆಗಿಲ್ಲ. ಹೊಗೆಗೂಡದು ಅಪ್ಡೇಟ್ಗೆ.
ಅಪ್ಡೇಟ್ ವರ್ಷ. ಇಲ್ಲಿಂದ ಹೋದ್ರೆ ನಮ್ಮ ಮನೆ.
ಹಾಲು.
ಚೆನ್ನಾಗೈತೆ ಗೊತ್ತಾ? ಹಾಲ್ ಅಲ್ಲೆಲ್ಲ ಕಾಣಿಸ್ತೈತೆ ರಾಜ್? ಏನು ಕಾಣಿಸ್ತಾ ಇಲ್ಲಲ್ಲ ಆ ಕಡೆ.
ಗ್ಯಾಸ್ ಕಟ್ಟೆ.
ಇಲ್ಲಿ ಗ್ಯಾಸ್ ಕಟ್ಟೆ, ಇಲ್ಲಿ ಇದು ಸೆಲ್ಫು, ಇಲ್ಲಿ ಸೆಲ್ಫು. ಇದು ಹೊಗೆಗೂಡು. ನಮ್ಮ ಹೊಗೆಗೂಡು ನೀಟಾಗಿ ತೋರಿಸ್ದ ಅಮ್ಮ. ಇಷ್ಟು ಎಷ್ಟು ಪುಟ್ಟದ ಅನ್ಸ್ತೈತೆ ಗೊತ್ತಾ? ಕೊಡು, ನಾನು ತೋರಿಸ್ತೀನಿ. ಇವರು ಕ್ಯಾಮ್ರಾಮ್ಯಾನ್ ಮುಸ್ತಫಾ. ಅವ್ರ ಕೈಲಿ ಇಲ್ಲೋಡ್ ತೋರಿಸ್ಬಿಡ್ತೀನಿ. ಅವ್ರ ಕೈಲಿ ಇದನ್ನ ಹತ್ತಕ್ ಆಗ್ತಾ ಇಲ್ಲ. ಇಲ್ಲ ಸಿಕ್ಕಿಟ್ಗೆ ಕಾಸಿ. ಆಯ್ ಆಯ್. ಅಯ್ಯೋ, ನಾನು ಇವಾಗ ಇಲ್ಲೇನೋ ಬಿದ್ದು ಒದ್ದಾಡ್ ಬರ್ತೀನಿ ಗೊತ್ತು ನಾನು. ಅಮ್ಮ, ಬಿದ್ದೋಗಿರೋ ಮನೆ ಇದು, ಹೊಗೆಗೂಡು. ಅದೇ ಕೆಡವಿ. ಏ ಶಟಪ್ಪ. ಇದೆಲ್ಲ ಶೆಲ್ಫು ನೋಡಿ. ಇಲ್ಲಿ ನಮ್ಮ ಮಾವಿನ ಮರ ಕಾಣಿಸ್ತೈತೆ. ಇದು ನಮ್ಮ ಹೊಗೆಗೂಡು. ಇದು ನಮ್ಮ ಗ್ಯಾಸ್, ಏನು ಹೇಳ್ತಾರೆ ಅದನ್ನ, ಏನು ಹೇಳ್ತಾರೆ ಕಣೆ ಅದನ್ನ, ಅದನ್ನೇನು ಹೇಳ್ತಾರೆ ಗ್ಯಾಸು ನೋಡಿ ಈ ಥರ ಈ ಥರ ಈ ಥರ. ಅಲ್ಲಿ ನಮ್ಮದು ಅದೇನು ಮನೆ ರಾಜಿ, ಅದೇನು ಮನೆ ಯಾವುದು? ಮಾಳಿಗೆ ಮನೆ ಅದು. ಇಲ್ಲಿಂದ ಕಿಟಕಿ ಇವಾಗ ಬೆಳಕು ಕಾಣಿಸ್ತೈತೆ. ಅಲ್ಲಿಂದ ನೋಡಿರೋ ಅವಳು, ಆ್ಯಂಡ್ ಇಲ್ಲಿಂದ ನೋಡಿದರೆ ನಾನು ನೋಡ್ತಾ ಇರ್ಬೋದು. ಇದು ನಮ್ಮ ಕಿಚನ್, ಬಿಡ್ದೋಗಿರೋ ಕಿಚನ್. ಅಡುಗೆ ಮಾಡಿ ಮಾಡಿ ಎಷ್ಟು ಕರ್ಗಾಗಿರೋದು ನೋಡ್ರಿ. ಅವಾಗ ಇವಾಗಲ್ಲ, ಸುಮಾರು ವರ್ಷಗಳು. ಇವರಿಬ್ಬರು ಕೆಲಸ ಮಾಡ್ತಾರೆ, ಇವಳು ಈ ಥರ ನೋಡ್ತಾ ನಿಂತವಳು.
ಈ ನಿಂಬೆ ಗಿಡ, ಬಿಕ್ಕೆ ಗಿಡ ಇಂಥದ್ದೆಲ್ಲ ಗಿಡಗಳನ್ನೆಲ್ಲ ನಮ್ಮಪ್ಪ ಕಡ್ದಾಕ್ತಾಯಿದ್ರು. ನೋಡ್ತಾ ಇರ್ಬೋದು, ಎಲ್ಲ ಬಿಕ್ಕೆ ಗಿಡದಲ್ಲೆಲ್ಲ ಚಿಕ್ಕ ಚಿಕ್ಕ ಕಾಯಿಗಳು ಹೂಗಳು ಆಗಿತ್ತು. ನಿಂಬೆ ಗಿಡದಲ್ಲೂ ಹೂಗಳಾಗಿತ್ತು. ಫಸ್ಟ್ ಟೈಮ್, ಇನ್ನೂ ಯಾವತ್ತೂ ಅದು ನಿಂಬೆಕಾಯಿ ಎಲ್ಲ ಬಿಟ್ಟಿರಲಿಲ್ಲ, ಇದೇ ಫಸ್ಟ್ ಟೈಮ್ ಇನ್ನೂ ಹೂವು ಆಗ್ತಾಯಿತ್ತು. ಇನ್ನೇನು ನೆಕ್ಸ್ಟ್ ಈ ವರ್ಷ ಇಲ್ಲ, ನೆಕ್ಸ್ಟ್ ಇಯರ್ ಬಿಡ್ತಾಯಿತ್ತು. ಆ ಥರ ಗಿಡಗಳು ಕಡ್ದು ಹಾಕಿದ್ರು. ಸೊ ಬಾಳೆಕಾಯಿ ಇತ್ತು ಮನೇಲಿ, ಹಾಗಾಗಿ ಅದನ್ನು ಕೂಡ ಹಣ್ಗಿಡೋಣ ಅಂತ ಇಡ್ತಾಯಿದ್ದೀನಿ. ಲೈಫಲ್ಲಿ ಫಾರ್ the first time ಈ ಥರ ನಾನು ಕೂಡ ಇಡೋಣ, ಪರವಾಗಿಲ್ಲ, ಇದೇ ರೀತಿ ಅಲ್ವಾ ಮಾಡೋದು ಅಂದ್ಕೊಂಡು ನಾನು ಕೂಡ ನಮ್ಮ ಮನೇಲಿ, ಅಂದರೆ ನಮ್ಮ ಮನೇಲಿ ಅನ್ನೋದಕ್ಕಿಂತ ನಮ್ಮ ಹಳ್ಳಿ ಕಡೆ ಎಲ್ಲನೂ ಈ ರೀತಿಯೇ ಬಾಳೆಹಣ್ಣೆಲ್ಲ ಹಣ್ಣು ಮಾಡೋದು. ಅಂದರೆ ಯಾವುದೇ ರೀತಿ ಕೆಮಿಕಲ್ ಆಗದಂತೆ ನ್ಯಾಚುರಲಾಗಿ ಈ ಥರ ಊದ್ಗಡ್ಡಿ ಇಟ್ಟು ಮುಚ್ಚಿಟ್ಟು ಹಣ್ಣನ್ನು ಮಾಡ್ತಾರೆ. ಒಂದಿನ ಎರಡು ದಿನಕ್ಕೆಲ್ಲ ಹಣ್ಣಾಗಿ ಹೋಗ್ಬಿಡುತ್ತೆ. ಯಾವುದೇ ರೀತಿ ಕೆಮಿಕಲ್ ಹಾಕೋದು ಅದು ಇದೆಲ್ಲ ಏನು ಮಾಡಲ್ಲ. ಸೊ ಹಾಗಾಗಿ ನಾನೇ ಇವತ್ತು ನಮ್ಮಪ್ಪ ಅದು ಇದು ಬ್ಯುಸಿಲಿದ್ದರು, ಇಟ್ಟಿರಲಿಲ್ಲ, ಹಾಗಾಗಿ ನಾನೇ ಇಟ್ಬಿಡೋಣ ಅಂತ ಇಡ್ತಾಯಿದ್ದೀನಿ. ಅಂದರೆ ಅದು ಯಾರು ಮಾಡೋದು ಅವರೇ ಮಾಡಿದ್ರೆ ಬರುತ್ತೆ ಅನಿಸುತ್ತೆ. ಆ್ಯಂಡ್ ನಾನು ಯಾವ ರೀತಿ ಹೆಂಗೆ ಇಡ್ತಾರೆ ನೀಟಾಗಿ ಅನ್ನೋದನ್ನು ಯಾವತ್ತೂ ಹತ್ರದಿಂದ ನೋಡಿಲ್ಲ, ಬಟ್ ಆದರೆ ಹಿಂಗೆ ಇಡೋದಂತ ಗೊತ್ತು. ಹಾಗಾಗಿ ಇಡೋಣ ಅಂತ ನಾನು ಊದ್ಬತ್ತಿ ಎಲ್ಲ ಹಚ್ಚಿ ಇಟ್ಟು ನೀಟಾಗಿ ಕ್ಲೋಸ್ ಮಾಡಿ ಇಡಬೇಕು ಅದನ್ನು. ಅಂದರೆ ಹೊಗೆ ಹೊರ್ಗಡೆ ಬರ್ದಂತೆ ನೀಟಾಗಿ ಕ್ಲೋಸ್ ಮಾಡಿ ಇಡಬೇಕು. ಒಂದು ಸ್ವಲ್ಪ ಜಾಸ್ತಿ ಊದ್ಗಡ್ಡಿ ಎಲ್ಲನೂ ಹಚ್ಚಿ ಇಟ್ಟು ನಾನು ಅದನ್ನೇ ಮಾಡ್ತಾಯಿದ್ದೆ. ಊದ್ಬತ್ತಿ ಎಲ್ಲ ಹಚ್ಚಿಟ್ಟು ಅದಕ್ಕೆ ನೀಟಾಗಿ ಕ್ಲೋಸ್ ಮಾಡಿ ಇಟ್ಟರೆ ಹಣ್ಣಾಗತ್ತೆ ಅಂತ ಅಂದ್ಕೊಂಡು ಎಲ್ಲ ಮುಚ್ಚಿ ಎಲ್ಲನೂ ಅದೇ ಹಂಗೆ ಮಾಡಿದೆ ನಾನು. ಇನ್ನೇನು ಏನು ಮಿಸ್ಟೇಕ್ ಏನೂ ಮಾಡಲಿಲ್ಲ. ಅದೇ ರೀತಿಯೇ ಊದ್ಬತ್ತಿ ಹಚ್ಚಿಟ್ಟೆ, ಈ ರೀತಿ ಕ್ಲೋಸ್ ಮಾಡಿದೆ, ಏನು ಬರದೇ ಇರೋ ರೀತಿ. ಮೇಲ್ಗಡೆ ಕೂಡ ಇನ್ನೊಂದು ಭಾರವಾಗಿ ಇಟ್ಟೆ, ಅಂದರೆ ಹೊಗೆ ಬರಬಾರ್ದು ಅನ್ನೋ ಕಾರಣಕ್ಕೆ. ಬಟ್ ಆದರೂ ಕೂಡ ಅದೇನಾಯಿತು, ಅದೆಲ್ಲ ಕರ್ಲಿಗೆ ಬಿದ್ದಿರೋ ಥರ ಆಯಿತು. ಅದೇನು ಮಿಸ್ಟೇಕ್ ಮಾಡಿದ್ನೋ ಗೊತ್ತಿಲ್ಲ, ಹೊಗೆ ಹೊರಗಡೆ ಬರ್ತಾಯಿತ್ತು ಅಥವಾ ಊದ್ಗಡ್ಡಿ ಕಡಿಮೆ ಆಯಿತು ಗೊತ್ತಿಲ್ಲ, ಬಟ್ ಕರ್ಲಿಗಾಯಿ ಥರ ಆಗಿಬಿಟ್ಟಿತ್ತು, ಹಣ್ಣಾಗಿರಲಿಲ್ಲ, ಆ ಥರ ಆಗೋಯಿತು. ಸೊ ಅದಾದಮೇಲೆ ನಮ್ಮಮ್ಮಂದು ಅಡುಗೆ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ. ಇವತ್ತು ಕೂಡ ಗಂಡಾಳು ಬರ್ತಾರೆ ಅಲ್ವಾ, ಇನ್ನೂ ಅರ್ಧದಷ್ಟು ಇದೆಯಲ್ವಾ, ಅದನ್ನೆಲ್ಲ ಗೋಡೆ ಎಲ್ಲ ಹೊಡಿಯೋಕ್ಕೆ ಗಂಡಾಳು ಬರ್ತಾರೆ. ಹಾಗಾಗಿ ಎಲ್ಲ ಮುದ್ದೆ ಸಾಂಬಾರೆಲ್ಲನೂ ಮಾಡ್ತಾಯಿದ್ದಾರೆ. ಅಂದರೆ ಗಂಡಾಳುಗಳು ಈ ಥರ ಲೇಬರ್ಸ್ಗಳು ಬರ್ತಾರೆ ಅಂದರೆ ನಮ್ಮ ಮನೆಯಲ್ಲಿ ಜಾಸ್ತಿ ಅಂದರೆ ಮಸ್ಸೊಪ್ಪು, ಮಸ್ಕಾಯಿ ಮತ್ತು ಏನು ಬಸ್ ಸಾಂಬಾರು ಇದು ಜಾಸ್ತಿ ಓಡ್ತಾ ಇರುತ್ತೆ ಅಂತಲೇ ಹೇಳ್ಬೋದು ಈ ಸಾಂಬಾರುಗಳು. ಸೊ ಅದೇ ಥರ ಇವತ್ತು ಕೂಡ ಮಸೊಪ್ಪಿಗೆ ಮಸೊಪ್ಪು ಮಾಡೋಕ್ಕೆ ಸೊಪ್ಪೆಲ್ಲ ಇತ್ತು ಅಂತ ಮಸೊಪ್ಪು ಮಾಡೋಕ್ಕೆ ಮಸೊಪ್ಪಿಗೆ ಇಟ್ಟಿದ್ದಾರೆ. ಹಾಗೆ ಮುದ್ದೆ ಕೂಡ ಮಾಡ್ತಾ ಇದ್ದಾರೆ. ಸ್ವಲ್ಪ ಅಂದರೆ ಬೆಳಗ್ಗೆ ಆಯಿತು, ಮಧ್ಯಾಹ್ನ ಆಯಿತು, ಯಾವುದಾದ್ರೂ ಒನ್ ಟೈಮು ತಿಂಡಿ. ಪದೇ ಪದೇ ಊಟ ಮಾಡಿದ್ನೇ ಊಟ ಮಾಡೋಕ್ಕೆ ಎಲ್ರಿಗೂ ಬೇಜಾರಾಗುತ್ತೆ, ಕೆಲಸ ಮಾಡೋದು ಬೇರೆ ಅಲ್ವಾ. ಸೊ ಹಾಗಾಗಿ ಬೆಳಗ್ಗೆ ಮುದ್ದೆ ಮಾಡಿದ್ರೆ ಸ್ವಲ್ಪ ಗಟ್ಟಿ ಇರುತ್ತೆ ಕೆಲಸ ಮಾಡೋಕ್ಕೆ. ಅದಾದಮೇಲೆ ಮಧ್ಯಾಹ್ನ ಏನಾದ್ರು ತಿಂಡಿ ಮಾಡಿಕೊಟ್ರೆ ತಿಂತಾರೆ ಅಂದ್ಕೊಂಡು ಸೊ ಆ ಥರ ಮಾಡ್ತಾಯಿದ್ವಿ. ಇನ್ನು ಅರ್ಧದಷ್ಟು ಇರೋದನ್ನ ಹೊಡಿಲಿಕ್ಕೆ ಬರ್ತಾಯಿದ್ವಿ. ಅದು ಇದೇ ಕಾರಣಕ್ಕೆ ನಾವು ಏನು ಅಡುಗೆ ಮನೆಯಿಂದ ಸಾಮಾನು ತಗೊಂಡ ತಕ್ಷಣವೇ ಎಲ್ಲನೂ ಹೊರ್ಗಡೆ ಡೋರ್ನ ಕ್ಲೋಸ್ ಮಾಡಿದ್ದಂಥದ್ದು. ಯಾಕಂದರೆ ಇದು ಹೊಡಿತಾರೆ ಮತ್ತು ಧೂಳೆಲ್ಲ ಜಾಸ್ತಿ ಆಗಿಬಿಡುತ್ತೆ. ಅದನ್ನೆಲ್ಲ ಡೋರೆಲ್ಲ ಓಪನ್ ಬಿಟ್ಕೊಂಡು ಅದನ್ನೆಲ್ಲ ಹೊಡಿದ್ರೆ ಸಿಕ್ಕಾಪಟ್ಟೆ ಈ ಕಡೆ ಎಲ್ಲ ಫುಲ್ಲು ಒಳಗಡೆ ರೂಮ್ ಒಳಗಡೆ ಎಲ್ಲನೂ ಬಂದುಬಿಡುತ್ತೆ. ಸೊ ಆ ಕಡೆ ಆದರೆ ಅದೊಂದು ಡೋರ್ ಕ್ಲೋಸ್ ಆಗಿಬಿಟ್ರೆ ಸ್ವಲ್ಪ ಹಿಂದೆ ಆಗಿಬಿಡುತ್ತೆ, ಧೂಳೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಫಸ್ಟೇ ನಾವು ಮುಂಚಿತನೇ ಎಲ್ಲನೂ ಐಟಮ್ಸ್ ಎಲ್ಲ ಹೊರಗಡೆ ಇಟ್ಕೊಂಡು ಮುಂಚಿತನೇ ಅಲ್ಲೊಂದು ಗೋಡೆ ಥರ ಇಟ್ಬಿಟ್ವಿ. ಸೊ ಇಟ್ಟಾದಮೇಲೆ ಅವರು ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಅದೇ ಧೂಳೆಲ್ಲ ಏನೂ ಬರಲ್ಲ, ನಾರ್ಮಲಾಗಿರುತ್ತೆ ಅನ್ನೋ ಕಾರಣಕ್ಕೆ. ಬಟ್ ಹೆಂಗೆ ಅಂದರೂ ಕೂಡ ಮನೆ ಹತ್ರ ಹೊಡಿತಾ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಧೂಳೆ. Thank you for watching this video. Love you all.